ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮದ ಎಲ್ಲ ನೋಟಿಫಿಕೇಶನ್ ನಿಮಗೆ ಸಿಗ್ಬೇಕಂದ್ರೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಏನಿಲ್ಲ ಏನಿಲ್ಲ, siddaramaiah ನ ಬಜೆಟ್ ಅಲ್ಲಿ ಏನಿಲ್ಲ. ಬಜೆಟ್ ಮಂಡಿಸಿರುವುದು ಸುಳ್ಳಲ್ಲ, ಹಿಂದೂಗಳಿಗೆ ಸಿಕ್ಕಿರೋದು ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಒಂದಲ್ಲ ಎರಡಲ್ಲ, 15ನೇ ಬಜೆಟ್ ಮಂಡಿಸಿದ ಮಾನ್ಯ siddaramaiah ನವರು ಕೊಟ್ಟಿದ್ದು ಏನೇನೂ ಇಲ್ಲ. ಇವತ್ತಿನ karnataka ರಾಜ್ಯದ ಬಜೆಟ್ ಅಂತ ಟಿವಿ ಮುಂದೆ ಕೂತ್ಕೊಂಡು ನೋಡಿದ್ರೆ ಇದು ರಾಜ್ಯದ ಬಜೆಟ್ ಅಥವಾ ಸಾಬ್ರ ಬಜೆಟ್ ಅನ್ನೋದೇ ಅರ್ಥ ಆಗಿರ್ಲಿಲ್ಲ. siddaramaiah ನವರ ತಪ್ಪೇನೂ ಇಲ್ಲ ಬಿಡಿ, ಇವರು ನುಡಿದಂತೆಯೇ ನಡೀತಾ ಇದ್ದಾರೆ. ಮುಸ್ಲಿಮರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಅವ್ರ ಪಾಲು ಅವರಿಗೆ ಕೊಟ್ಟೇ ಕೊಡ್ತೀನಿ ಅಂತ ಅವತ್ತು ಹೇಳಿದ್ರಲ್ವಾ, ಅದನ್ನೇ ಈಗ ಮಾಡಿದ್ದು.
ನಾನು ಅಲ್ಪಸಂಖ್ಯಾತರಿಗೆ 400 ಕೋಟಿ ರೂಪಾಯಿ ಇತ್ತು. ನಾನು 5 ವರ್ಷದ ಕೊನೆಯಲ್ಲಿ ಬಿಡುವಾಗ ಅಲ್ಪಸಂಖ್ಯಾತರಿಗೆ ಇದ್ದಂತ ಗ್ರಾಂಟ್ಸು 3,150 ಕೋಟಿ ರೂಪಾಯಿ. 3,150 ಕೋಟಿ ರೂಪಾಯಿ. 400 ರೂಪಾಯಿನಿಂದ ಗ್ರಾಂಟ್ಸ್ ಅನ್ನು 3,150 ಕೋಟಿ ರೂಪಾಯಿ ತಗೊಂಡು ಹೋಗಿದ್ದೆ. ನಾನು ಹೇಳಿದ್ದೆ, ಮತ್ತೆ ನಾವು ಅಧಿಕಾರಕ್ಕೆ ಬಂದ್ರೆ 3,150 ಕೋಟಿ ಅಲ್ಲ, 10,000 ಕೋಟಿ ರೂಪಾಯಿಗಳನ್ನ ಅಲ್ಪಸಂಖ್ಯಾತರಿಗೆ ಕೊಡ್ತೇವೆ, ಗ್ರಾಂಟ್ ಕೊಡ್ತೇವೆ ಅಂತಕ್ಕಂಥದ್ದು ಹೇಳಿದ್ದೆ ನಾನು.
ಮುಸ್ಲಿಮರಿಗಾಗಿ 50 ಮಕ್ಕಳು ಓದಬಲ್ಲ 50 morarjidesai ವಸತಿ ಶಾಲೆ, 100 ಸಂಖ್ಯಾಬಲವುಳ್ಳ 100 ಮೆಟ್ರಿಕ್ ನಂತರದ ಬಾಲಕ ಬಾಲಕಿಯರ ವಿದ್ಯಾರ್ಥಿ ನಿಲಯ, ಸರ್ಕಾರಿ ಖಾಸಗಿ ಕಾಲೇಜುಗಳಲ್ಲಿ BSc nursing, GNM nursing ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಶುಲ್ಕ ಭರಿಸುವ ಯೋಜನೆಯನ್ನ ಪುನರಾರಂಭ. ಅದ್ರ ಜೊತೆಗೆ 100 ಹೊಸ ಮೌಲಾನಾ ಆಜಾದ್ ಶಾಲೆಗಳನ್ನ ಓಪನ್ ಮಾಡ್ತಾರಂತೆ. ಸ್ವಂತ ಕಟ್ಟಡವನ್ನ ಹೊಂದಿರುವ 25 ಶಾಲೆಗಳಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನ ಪ್ರಾರಂಭಿಸಲಾಗುತ್ತೆ. ಅಲ್ಲಿಗೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು. siddaramaiah ನವರಿಗೆ ಹಿಂದೂ ಮಕ್ಕಳ ಬಗ್ಗೆ ಸ್ವಲ್ಪ ಆದ್ರೂ ಕಾಳಜಿ ಆದ್ರೂ ಇದ್ದಿದ್ರೆ ಒಳ್ಳೇದಿತ್ತು.
ಇನ್ನು ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದ ಉದ್ಯಮಶೀಲರು ಸ್ಥಾಪಿಸುವ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕಾ ಹೊಸ ಘಟಕಗಳನ್ನು ಸ್ಥಾಪಿಸಲು ಹಾಗೆ ಅಸ್ತಿತ್ವದಲ್ಲಿರುವ ಸೂಕ್ಷ್ಮ ಮತ್ತು ಸಣ್ಣ ಕೈಗಾರಿಕಾ ಘಟಕಗಳ ಉನ್ನತೀಕರಣಕ್ಕೆ kfcc ಮೂಲಕ ಪಡೆಯುವ 10 ಕೋಟಿ ರೂಪಾಯಿಯವರೆಗಿನ ಸಾಲಕ್ಕೆ 6% ಬಡ್ಡಿ ಸಹಾಯಧನ. ಹಾಗೆ ರೇಷ್ಮೆ ನೂಲು ಬಿಚ್ಚಾಣಿಕೆಯಲ್ಲಿ ತೊಡಗಿರುವ ಅಲ್ಪಸಂಖ್ಯಾತ ಫಲಾನುಭವಿಗಳ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಲು ರೇಷ್ಮೆ ಇಲಾಖೆ ಮೂಲಕ ತರಬೇತಿ ಮತ್ತು ಕೆಎಂಡಿಸಿ ಮೂಲಕ ಸಾಲ ಸೌಲಭ್ಯ. ಅಲ್ಪಸಂಖ್ಯಾತ ಸಮುದಾಯದ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ವಿವಿಧ ರೀತಿಯ ಸ್ವಯಂ ಉದ್ಯೋಗ ಚಟುವಟಿಕೆಗಳಿಗೆ ಉತ್ತೇಜನ ನೀಡಲು 10 ಕೋಟಿ ರೂಪಾಯಿ. ಇದಕ್ಕಿಂತ ದುರಂತ ಅಂದ್ರೆ ವಕ್ಫ್ ಆಸ್ತಿಗಳ ಸಂರಕ್ಷಣೆ ಅಭಿವೃದ್ಧಿಗಾಗಿ 100 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಇದ್ಯಾವ ಲಾಜಿಕ್ ಅಂತ ಅರ್ಥ ಆಗ್ಲಿಲ್ಲ ನೋಡಿ. ಹಿಂದೂ ದೇವಸ್ಥಾನಗಳನ್ನ ಸರ್ಕಾರದ ಆಸ್ತಿಪಾಸ್ತಿಗಳನ್ನ ನುಂಗುತ್ತಿರುವ ವಕ್ಫ್ ಆಸ್ತಿ ಉಳಿಸ್ಕೊಳ್ಳೋಕೆ ಸರ್ಕಾರದಿಂದ ಅನುದಾನ ಅಂತೆ. ಆಮೇಲೆ ವಕ್ಫ್ ಸಂಸ್ಥೆಯ ಧಾರ್ಮಿಕ ಗುರುಗಳಿಗೆ ಹಾಗೆ ಮೌಲ್ವಿಗಳಿಗೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಅರಿವು ಮೂಡಿಸಲು ತರಬೇತಿ ಕಾರ್ಯಾಗಾರ ಅಂತೆ. ರಾಜ್ಯದಲ್ಲಿನ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು 20 ಕೋಟಿ ರೂಪಾಯಿ ಅನುದಾನ ಅಂತೆ. ಮಂಗಳೂರಿನ ಹಜ್ ಭವನದ ನಿರ್ಮಾಣ ಕಾಮಗಾರಿಕೆಗೆ 10 ಕೋಟಿ ರೂಪಾಯಿ ಅಂತೆ. siddaramaiah ಸಾಹೇಬ್ರೆ, ಹಿಂಗ್ ನೀವು ಜೀವ ತಿಂದ್ರೆ ಹೆಂಗ್ ಸರ್ ಹಿಂದೂಗಳು ಬದುಕೋದು? ಅಲ್ಲಿ ನೋಡಿದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಗೆ ಹೋಗಿ ಬೊಬ್ಬೆ ಹಾಕ್ತೀರಾ. ಇಲ್ಲಿ ನೀವು ನಮ್ಮ ಅಂದ್ರೆ ಹಿಂದೂಗಳ ತೆರಿಗೆಯನ್ನೆಲ್ಲ ತಗೊಂಡು ಹೋಗಿ ಅಲ್ಲಿ ಕೊಡ್ತಿದ್ದೀರಲ್ವಾ, ನ್ಯಾಯನ ಇದು? ಇಂಥದ್ದೇನಾದ್ರೂ ಜಾರಿ ಮಾಡೇ ಮಾಡ್ತೀರಾ ಅನ್ನೋದು ಗೊತ್ತಿತ್ತು. ನೀವು ಯಾವಾಗ ಶುಕ್ರವಾರ ಒಳ್ಳೆ ದಿನ ಅವತ್ತೇ ಬಜೆಟ್ ಮಂಡಿಸ್ತೀನಿ ಅಂದ್ರು ಆಗ್ಲೇ ಗೊತ್ತಿತ್ತು ಈ ಬಜೆಟ್ ಹಿಂದೂಗಳ ಬಜೆಟ್ ಅಲ್ಲ, ಸಾಬ್ರ ಬಜೆಟ್ ಅಂತ.
ಶುಕ್ರವಾರ ಒಳ್ಳೆಯ ದಿನ, ಬಜೆಟ್ ಮಂಡಿಸ್ತೇವೆ.
ಆಮೇಲೆ ಬಜೆಟ್ ಮಂಡಿಸ್ತೀವಿ ಶುಕ್ರವಾರ.
ಶುಕ್ರವಾರ ಒಳ್ಳೆಯ ದಿನ, ಬಜೆಟ್ ಮಂಡಿಸ್ತೇವೆ.
ಆಮೇಲೆ ಬಜೆಟ್ ಮಂಡಿಸ್ತೀವಿ ಶುಕ್ರವಾರ.
ಇದರಲ್ಲಿ ನಿಮ್ದು ತಪ್ಪಿಲ್ಲ ಬಿಡಿ. ಪಕ್ಕದಲ್ಲಿ ಇಬ್ರು ಸೆಕ್ರೆಟರಿಗಳೇ ಮುಸ್ಲಿಮರು, ಅವರಿಗೆ ಬೇಕಾಗಿದೆ ಅವರು ಮಾಡಿರ್ತಾರೆ. ಅದಕ್ಕೆ ಸರಿಯಾಗಿ ಕೂಡ ನಿಮ್ಗೂ ಅದೇ ಬೇಕಿತ್ತಲ್ವಾ? ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ. ಸಿದ್ದರಾಮಯ್ಯನವರೇ, ನಿಮ್ಮ ಬಗ್ಗೆ ಎರಡು ಮಾತೇ ಇಲ್ಲ ಬಿಡಿ. ನೀವು ನುಡಿದಂತೆ ನಡೀತಾ ಇದ್ದೀರಾ. ಮಂಗಳೂರು ಶಾಲೆಯಲ್ಲಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ಮಾಡಿದ ಶಿಕ್ಷಕಿ ಹಾಗೂ ಶಾಲೆಗೆ ಏನೂ ಕ್ರಮ ಇಲ್ಲ. ಅದೇ ಅದನ್ನ ಪ್ರಶ್ನಿಸಿದ ಶಾಸಕರ ಮೇಲೆ ಪೌರುಷ ತೋರಿಸ್ತೀರಾ?
ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸರಿ ಕಂಡ್ರೆ ಉರ್ಕೊಳ್ತೀರಾ? ಶಾಲೆಗಳಲ್ಲಿ ಸರಸ್ವತಿ ಪೂಜೆ ಮಾಡಿದ್ರೆ ಹುಷಾರಂತ ಹೆದರಿಸ್ತೀರಾ? ಇದ್ರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಬಿಡಿ. ನಿಮಗೆ ವೋಟ್ ಹಾಕಿ ಗೆಲ್ಲಿಸಿದ್ರಲ್ವಾ ಹಿಂದೂಗಳು, ಅವ್ರದೇ ತಪ್ಪು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.